ತೇಜಸ್ವಿ ಬಳಗ ಪಾಂಡವಪುರ ವತಿಯಿಂದ ಪಾಂಡವಪುರ ಪಟ್ಟಣದ ಕನ್ನಡ ಸಾಹಿತ್ಯ ಭವನದಲ್ಲಿ ತೇಜಸ್ವಿ ನೆನಪು ಕಾರ್ಯಕ್ರಮ ನಡೆಯಿತು. ಹೆಸರಾಂತ ಕವಿ, ನಾಟಕಕಾರ, ಅಂಕಣಕಾರ ಜಯಂತ್ ಕಾಯ್ಕಿಣಿ ಹಾಗೂ ರಂಗಭೂಮಿ ನಟ, ನಿರ್ದೇಶಕ, ಸಿನಿಮಾ ನಟ ಮಂಡ್ಯ ರಮೇಶ್ ಅವರು ತೇಜಸ್ವಿ ಅವರ ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ತೇಜಸ್ವಿ ಬಳಗದ ಡಾಕ್ಟರ್ ಕೆ ಎಸ್ ಅಭಿನಯಿ ಅವರು ಪ್ರಾಸ್ತಾವಿಕ ಭಾಷಣ ಮಾಡಿದರು. ಈ ವೇಳೆ ಮಕ್ಕಳ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್ ಆರ್ ಧನ್ಯಕುಮಾರ್, ಕವಯಿತ್ರಿ ಉಷಾರಾಣಿ ಕ್ಯಾತ್ನಳ್ಳಿ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದರು. ಕಾರ್ಯಕ್ರಮಕ್ಕೂ ಮೊದಲು ಖ್ಯಾತ ಕಾದಂಬರಿ ಕಾದಂಬರಿಗಾರ ಎಸ್ ಎಲ್ ಭೈರಪ್ಪ ಹಾಗೂ ಸಿನಿಮಾ ನಟ ದೇಶಪಾಂಡೆ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಕೆಲಕಾಲ ಶ್ರದ್ಧಾಂಜಲಿ ಅರ್ಪಿಸಲಾಯಿತು.
ಭಾವನೆ ಎಂದು ಒಂದು ಭಾವನೆ ಇಷ್ಟು ತೀವ್ರವೆಂದು ಊಹಿಸಿರಲಿಲ್ಲ, ನೀನು ಕಾಡುವ ತನಕ.
ಈ ಒಂದು ಫೋಟೋ.
ನಿರಂತರವಾಗಿ ನಡೆಸ್ಕೊಂಡು ಬಂದಿದ್ದೀವಿ. ಕೆಲವೊಮ್ಮೆ ಮಿಸ್ ಆಗಿದೆ. ಆ ಕಾರಣದಿಂದ ಈ ಹದಿಮೂರು ವರ್ಷಗಳಲ್ಲಿ ಇದು ಹತ್ತನೇ ಕಾರ್ಯಕ್ರಮ. ಇನ್ನು ತೇಜಸ್ವಿ ನಮ್ಮಲ್ಲಿ ಹುಟ್ಟಾಕಿರುವ ಒಂದಷ್ಟು ಪ್ರಶ್ನೆಗಳು ಯಾವುದು ಅಂದರೆ, ಎಲ್ ನನಗೂ ಸಹಿತವಾಗಿ ಇಲ್ಲಿರೋರು ಎಲ್ಲರಿಗೂ ಆ ಪ್ರಶ್ನೆಗಳಿಗೆ ಬಹುತೇಕ ಉತ್ತರ ಗೊತ್ತು. ಆದರೆ ಪ್ರತಿ ಬಾರಿಯ ಅತಿಥಿಗಳಿಂದ ಇನ್ನಷ್ಟು ಒಳನೋಟದ ಉತ್ತರಗಳನ್ನ ನಿರೀಕ್ಷಿಸ್ತಾ ಇದ್ದೀವಿ ಅಷ್ಟೇ. ಮೊದಲನೇ ಪ್ರಶ್ನೆ ತೇಜಸ್ವಿ ಕುರಿತು ಯಾವತ್ತು ಅಂದರೆ, ಬದುಕಿನಲ್ಲಿ ಪ್ರತಿಯೊಬ್ಬರು ಬದುಕನ್ನು ಕಟ್ಕೊಳ್ಳಿಕ್ಕೆ ಏನಾದರೂ ಹೆಣ್ಗಾಟ ಮಾಡ್ತೀವಿ. ಆ ದಾರಿಯಲ್ಲಿ ನಮಗೆ ಸಿಗುವಂಥ ಸುಲಭವಾದ ಅವಕಾಶಗಳನ್ನು, ಅನುಕೂಲಗಳನ್ನ ಸಹಜವಾಗಿ ಬಳಸ್ಕೊಂಡು ಬದುಕನ್ನು ಸ್ಥಿರ ಮಾಡ್ಕೊಳ್ಳೋ ಕಡೆ ಮನಸ್ಸು ಮಾಡ್ತೀವಿ. ಆದರೆ ಈ ಮನುಷ್ಯ ತನಗೆ ಸುಲಭವಾಗಿ ಸಿಕ್ಕಿದ್ದ ಕುವೆಂಪು ಮಗ ಅನ್ನುವ ಅತ್ಯಂತ ಸುಲಭವಾದ ಅವಕಾಶವನ್ನು ಸಾರಾಸಗಟಾಗಿ ತಿರಸ್ಕರಿಸಿ ದೂರವಿರಿಸಿ ತನ್ನದೇ ಎಣಗಾಟದಿಂದ ತನ್ನದೇ ಪ್ರಯತ್ನದಿಂದ ಇಷ್ಟು ಅದ್ಭುತವಾದ ಬದುಕನ್ನು ಕಟ್ಕೊಂಡಲ್ಲ, ಆ ಪ್ರಶ್ನೆ ಇವತ್ತಿಗೂ ಸೋಜಿಗ. ಅಂದರೆ ಈ ಥರದ ಒಂದಷ್ಟು ಕೌತುಕಗಳು ಅಥವಾ ಅರ್ಥವಾಗದ ದಿಟ್ಟತನದ ನಿಲುವುಗಳು ತೇಜಸ್ವಿ ಅಡೆಗೆ ನಮ್ಮನ್ನು ಸದಾ ಆಕರ್ಷಿಸುವಂತೆ ಮಾಡ್ತದೆ.
ಮೇಷ್ಟ್ರು ಪಕ್ಕ ಹೋದ್ಮೇಲೆ ನಮ್ಮ ಪುಂಡಾಟಿಕೆ ಮಾಡ್ತಾ ಇರ್ತೀವಲ್ಲ, ಆ ಥರ ಆಗ್ಬಿಟ್ಟಿದ್ದೀವಿ ನಾವೆಲ್ಲ. ಆದರೆ ಬಹಳ ಮಹತ್ವದ ಕೆಲಸ ಇದು ಇವತ್ತಿನ ಈ ತೇಜಸ್ವಿ ಬಳಗ. ಈ ತೇಜಸ್ವಿ ಬಳಗದ ರಿಪೋರ್ಟ್ ವರದಿ ಹೇಳುವಾಗ ಯಾರ್ಯಾರು ಇದ್ದಾರೆ ಅನ್ನೋದನ್ನು ನಾನು ಕಿವಿಗೊಟ್ಟು ಕೇಳ್ತಾ ಇದ್ದೆ.
ಆ, ಚಾರಣಗಾರರಿದ್ದಾರೆ, ಚಳವಳಿಗಾರರಿದ್ದಾರೆ, ರೈತರಿದ್ದಾರೆ, ಸ್ಪೋರ್ಟ್ಸ್ ಪರ್ಸನ್ಸ್ ಇದ್ದಾರೆ, ಎಷ್ಟೆಲ್ಲ ವಿಧ ವಿಧವಾದ ಕ್ಷೇತ್ರದವರು, ಏನು ವೈದ್ಯರಿದ್ದಾರೆ. ಇದೆಲ್ಲ ಇತ್ತು ಅವರಲ್ಲಿ, ಇದೆಲ್ಲ ವ್ಯಕ್ತಿತ್ವಗಳು ಅವರಲ್ಲಿ ಇತ್ತು. ಆಮೇಲೆ ಇದೆಲ್ಲ ಸುಮ್ಮನೆ ಇತ್ತು ಅದು. ಅವ್ರ ಮನೆ ಹೆಸರೇ ನಿರುತ್ತರ ಅಲ್ವಾ? ನಿರುತ್ತರ ಅಂದ್ರೆ ಏನು? ಉತ್ತರನೇ ಇಲ್ಲ. ಇವ್ರು ಬೇರೆ ನನಗೆ ಮೂರು ಪ್ರಶ್ನೆ ಹಾಕೊಂಡು ಕೂಡ್ಸ್ಬಿಟ್ಟಿದ್ದಾರೆ, ನಾನೇನು ಉತ್ತರ? ಹೀಗಾಗಿ ನನಗೆ ಬಹಳ ಇವತ್ತು ಶ್ರೀನಿವಾಸ್ ಸರ್ ಇಲ್ಲಿದ್ದಾರೆ, ಅವ್ರನ್ನ ನೋಡಿದ್ರೆ ನನಗೆ ನನ್ನ ಸೋದರ ಮಾವನ ನೆನಪಾಯ್ತು. ನನ್ನ ನನ್ನ ಸೋದರ ಮಾವ ವೆಂಕಟೇಶ್ವರ ಮಾಸ್ಟ್ರು ಅಂತ ನಿಮ್ಮ ಹಾಗೇನೆ ಕಾಣ್ತಾರೆ. ಆ, ತುಂಬಾ ನನಗೆ ನಿಮ್ಮನ್ನು ನೋಡಿ ಸಂತೋಷ ಆಯಿತು. ಸೊ ನನಗೆ ಆ, ಅಭಿನವ ಅವರು ಕರೆದಾಗ ಬಹಳ ಖುಷಿ ಆಯಿತು. ಒಂದು ಒಂದು ಆಪ್ತವಾದ ಒಂದು ಬಳಗಕ್ಕೆ ಇಲ್ಲಿ ಬರೋ ಮೊದಲೇ ನಿಮ್ಮೆಲ್ಲರ ಜೊತೆಗೆ ಒಂದು ನಂಟು ನನಗೆ ಆಗೋಗಿತ್ತು. ಸುಮ್ಮನೆ ಹೇಳ್ತಿಲ್ಲ ನಾನು. He was an epicentre, ಒಂದು ರೀತಿ ಒಂದು ಕಂಪನ ಕೇಂದ್ರ ಅವರು. ನಮ್ಮ ಇಡೀ ಕರ್ನಾಟಕದ ಆ, ಒಂದು ಹೊಸ ರೀತಿಯ ಅಭಿರುಚಿಯನ್ನು ಹುಟ್ಟಿಸಿ ನಮ್ಮನ್ನೆಲ್ಲ ಆ, ಒಂದು ಮಾಡಿಸಿದ ವ್ಯಕ್ತಿ. ಆಗ ಸೋಷಿಯಲ್ ಮೀಡಿಯಾ, ನೆಟ್ವರ್ಕಿಂಗ್ ಎಲ್ಲ ಇರಲಿಲ್ಲ. ಮೊನ್ನೆ ಯಾರೋ ಒಬ್ಬ ಕವಿ ನನಗೆ ಸಿಕ್ಕದ, ಯಾವುದೋ ಬಸ್ ಸ್ಟ್ಯಾಂಡಲ್ಲಿ ಸಿಕ್ಕದ. ಪಾಪ ಬಸ್ ಸ್ಟ್ಯಾಂಡಲ್ಲೇ ಕವಿ ಸಿಗ್ಬೇಕು, ಅವನೇ ಅವನೇ ಒಳ್ಳೆ ಕವಿ ಆಕ್ಚುಲಿ. ಅವನ ಲ್ಯಾಪ್ಟಾಪ್ ಮುಂದೆ ಸಿಗಬಾರ್ದು. ಅವನು ನನಗೆ ಕೇಳ್ದ, ಸರ್ ಒಳ್ಳೆ ಕವಿತೆ ಎಲ್ಲಿ ಸಿಗುತ್ತೆ ಅಂತ. ನಾನು ಅವನಿಗೆ ಹೇಳಿದೆ, ಎಲ್ಲಿ ನೆಟ್ವರ್ಕ್ ಸಿಗಲ್ವೋ ಅಲ್ಲಿ ಸಿಗುತ್ತೆ. ಅದೆಲ್ಲ ಬಂತು, ವರದಿ ಆಯಿತು. ಆಮೇಲೆ ಆಮೇಲೆ ಎಷ್ಟು ಜನಕ್ಕೆ ಅದು ಅರ್ಥ ಆಗಲಿಲ್ಲ, ಅದು ಬೇರೆ ಬೇರೆ ಥರ ಅದಕ್ಕೆ ನಾವು ಆಯಿತು. ಬೇರೆ ಅರ್ಥದಲ್ಲಿ ಇದ್ದದ್ದು, ರೂಪಕ ಅರ್ಥದಲ್ಲಿ ನಾನು ಮಾತಾಡಿದ್ದು. ನಮಗೆ ಆ ನೆಟ್ವರ್ಕ್ ಅನ್ನ ನಮಗೆ ಪರಿಚಯಿಸಿದವರು ತೇಜಸ್ವಿಯವರು. ಬಹಳ ವಿಶಾಲವಾದದ್ದು ಮತ್ತು ಅದು ಸೈಲೆನ್ಸ್, ಮತ್ತು ಅದೊಂದು ವಾಯ್ಸ್. ಯಾವ ಥರದ ವಾಯ್ಸ್ ಇತ್ತು ಅವ್ರದ್ದು ಅಂತಂದ್ರೆ, ಅವರು ಸೈಲೆನ್ಸ್ ಅಲ್ಲೇ ಬೇರೆ ರೀತಿ ಇತ್ತು. ಅತ್ಯಂತ ದೊಡ್ಡ ಬಂಡಾಯದ ವ್ಯಕ್ತಿ, ಬಟ್ ಸೈಲೆನ್ಸ್ ಕೂಡ ಅದರ ಅವಿಭಾಜ್ಯ ಅಂಗವಾಗಿ. ಹವ್ಯಾಸಗಳನ್ನು ನೋಡಿ, ಅವರ ಹವ್ಯಾಸಕ್ಕೆ ಫೋಟೋಗ್ರಾಫಿಗೆ ಮಾತು ಬೇಡ, ಮಾತಾಡಿದರೆ ಪ್ರಾಣಿ ಓಡೋದು, ಮಾತಾಡಿದರೆ ಹಕ್ಕಿ ಹಾರೋಗುತ್ತೆ. ಮತ್ತು ತಾಳ್ಮೆ ಬೇಕು, ವಾರಗಟ್ಟಲೆ ಕಾಯಬೇಕು ನೀವು ಒಂದು ಹಕ್ಕಿಗೆ, ಒಂದು ಪ್ರಾಣಿಗೆ, ಒಂದು ಜಿಂಕೆಗೆ. ಅದಕ್ಕೆ ಸೈಲೆನ್ಸ್ ಬೇಕು. ಗಾಳ, ಅದಕ್ಕೆ ಸೈಲೆನ್ಸ್ ಬೇಕು. ಹತ್ರ ಕೂತ್ಕೊಂಡು ಮಾತಾಡಬಾರ್ದು.
ನಾವು ಸಾಹಿತಿಗಳು, ನಾವು ಮಾತು ಬಿಟ್ಟರೆ ನಮಗೆ ಜೀವನೇ ಇಲ್ಲ, ಮಾತಾಡದೆ ಬದುಕೋಕೆ ಆಗೋದಿಲ್ಲ. ನಮ್ಮನ್ನೆಲ್ಲ ಅವರು ಆ ರೀತಿಯಲ್ಲಿ ಪ್ರಚೋದಿಸುವವರು ತೇಜಸ್ವಿ ಅವರು. ಅವರಿಂದ ನಾವು ಪದೇ ಪದೇ ನಾವು ಅವರನ್ನು ಯಾಕೆ ಮೊರೆ ಹೋಗ್ತೇವೆ ಅಂತಂದ್ರೆ, ಅವರ ನಿಗೂಢ ಮನುಷ್ಯರು ಇರ್ಬೋದು, ಅವರ ಮಾಯಾಲೋಕ ಇರ್ಬೋದು, ಅಥವಾ ಅವರ ಕರ್ವಾಲೋ ಇರ್ಬೋದು, ಜುಗಾರಿ ಕ್ರಾಸ್ ಇರ್ಬೋದು, ಅವರ ಕಥೆ ಘಟನೆಗಳು ನಡೀತಾ ಇರ್ತವೆ. ಆದ್ರೆ ಅದರಲ್ಲಿ ಇರುವಂತಹ ಒಂದು ಸೈಲೆನ್ಸ್ ಬಹಳ ಇದೆ ಅದರಲ್ಲಿ. ಮತ್ತು ಅಂತರಂಗ ಬಹಿರಂಗ ಅನ್ನುವಂಥ ನಾಟಕ ಇಲ್ಲ ಅಲ್ಲಿ. ನಮ್ಮಲ್ಲಿ ಎಷ್ಟೋ ಜನ ಒಂಥರ ಅನ್ಕೊಂಡ್ಬಿಟ್ಟಿದ್ದಾರೆ, ಒಳಗೆ ಅಂತರಂಗ ಹೊರಗೆ ಬಹಿರಂಗ. ಅದು ಹಾಗೇನು ಇರೋದಿಲ್ಲ, ಅದು ನಾವು ಮಾಡ್ಕೊಂಡಿದ್ದಷ್ಟೇ, ಎರಡೂ ಒಂದೇ. ಈಗ ನಿಮ್ಗೆ ಅದೇನೋ ಕಾಣ್ತಾ ಇದೆ ಅಂತಂದ್ರೆ ನಿಮ್ಮೊಳಗೆ ಇದೆ ಅದು. ಆಕ್ಚುಲಿ ನಾವು ಅಂತರಂಗ ಬಹಿರಂಗ ಅಂತೆಲ್ಲ ನಾವು ಅನಾಲಿಸಿಸಿಗೆ ವಿಶ್ಲೇಷಣೆಗೆ ಅಂತ ಮಾಡ್ಕೊಂಡಿದ್ದು. ಅಂತರಂಗ ಇರೋದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ನು, ಬ್ರೈನು, ಅದು ಅದೆಲ್ಲ ಅದು ಡಾಕ್ಟ್ರಿಗೆ ಮಾತ್ರ ಕಾಣುವಂಥದ್ದು. ಮನಸ್ಸು ಅನ್ನೋದು ಅದೆಲ್ಲ ಇದ್ದಾಗಲೇ ಮನಸ್ಸು ಅದು. ಸೊ ಅವರು ಆ ಥರದ ಒಂದು ವ್ಯಕ್ತಿ, ಅವರಿಗೆ ಸಮಾಜ ಅನ್ನೋದು ಖಾಸಗಿ ಆಗ್ತದೆ. ಯಾಗ ಯಾವಾಗ ನಾವು ಬದುಕನ್ನ, ಸಮಾಜವನ್ನ, ಮನುಷ್ಯ ಲೋಕವನ್ನು ಪ್ರೀತಿಸ್ತೇವೋ ಆಗ ಅದು ಖಾಸಗಿ ಆಗ್ತಾ ಹೋಗ್ತದೆ. ಯಾವಾಗ ಮನುಷ್ಯ ಲೋಕ ನಮಗೆ ಖಾಸಗಿ ಆಗ್ತದೋ, ನಾವು ಖಾಸಗಿಯಾಗಿ ಬರೆದದ್ದೆಲ್ಲ ಸಾಮಾಜಿಕವಾಗ್ತದೆ. ಗೊತ್ತಾಯ್ತಲ್ಲ? ಇವತ್ತು ನಾವು ಯಾವ ಕಾಲದಲ್ಲಿ ಇದ್ದೀವಿ ಅಂತಂದ್ರೆ, ಬೆಳಿಗ್ಗೆ ಮನೆಗೆ ಬಂದು ಹಾಲು ಕೊಡುವನ ಮುಖ ನಮ್ಗೆ ಗೊತ್ತಿಲ್ಲ, ಬೆಳಿಗ್ಗೆ ಪೇಪರ್ ಹಾಕುವನ ಮುಖ ನಮ್ಗೆ ಗೊತ್ತಿಲ್ಲ, ಅವನು ಎಲ್ಲಿ ಇರ್ತಾನೆ ಅನ್ನೋದು ಗೊತ್ತಿಲ್ಲ. ಡೈಲಿ ಬಸ್ಸಲ್ಲಿ ಹೋಗ್ತಿದ್ದೀವಿ, ಬರ್ತಿದ್ದೀವಿ, ಮಕ್ಕಳು ಹೋಗ್ತಿದ್ದೇವೆ, ಬಸ್ ಸ್ಕೂಲ್ ಬಸ್ಸಿನ ಕಂಡಕ್ಟರ್ನೋ ಡ್ರೈವರ್ನೋ ಅವನ ಮುಖ ಗೊತ್ತಿಲ್ಲ ಜನಗಳಿಗೆ. ಇದ್ಯಾವ ಸಾಮಾಜಿಕ ಕೌಟುಂಬಿಕತೆ? ಸೊ ಒಂದು ಸಾಮಾಜಿಕ ಋಣಾನುಬಂಧ ಅಂತ ಮಾತಾಡ್ತೀವಿ, ಸೋಷಿಯಲ್ ಋಣಾನುಬಂಧ ಅಂತ ಮಾತಾಡ್ತೀವಿ. ಆದರೆ ನಮ್ಮ ಸಾಮಾಜಿಕ ಒಂದು ನೆಟ್ವರ್ಕಿಂಗ್ ಇದೆಯಲ್ಲ, ಬಾಕಿ ನೆಟ್ವರ್ಕ್ ಅಲ್ಲ ಅದು, ಸಾಮಾಜಿಕ ಒಂದು ನೆಟ್ವರ್ಕಿಂಗ್ ಇದೆ. ನಾನು ಅದನ್ನೇ ಹೇಳ್ತಿರ್ತೀನಿ, ನಾವು ಹಾಕೊಂಡಿರೋ ಈ ಶರ್ಟು ಪ್ಯಾಂಟು ನಾವೆಲ್ಲ ಹಾಕೊಂಡು ಕೂತಿದ್ದೀವಲ್ಲ ಇಲ್ಲಿ, ಪ್ರತಿಯೊಂದು ಶರ್ಟು ಪ್ಯಾಂಟನ್ನ ಹಿಂದೆ ಎಷ್ಟು ಜನ ಕೆಲಸ ಮಾಡಿದ್ದಾರೆ ಇಲ್ಲಿ. ಒಂದ್ ದಿವಸ ಕೂತ್ಕೊಂಡು ವಿಚಾರ ಮಾಡಿ, ಈ ಒಂದು ಶರ್ಟಿನ ಹತ್ತಿ ಯಾವ ಹೊಲದಲ್ಲಿ ಬೆಳೀತಪ್ಪ, ಅದನ್ನು ಯಾವ ಹೊಲದಿಂದ ಯಾವ ಏನೋ ಫ್ಯಾಕ್ಟ್ರಿಗೆ ಯಾವ ಟೆಂಪೋದಲ್ಲಿ ಯಾರು ತಗೊಂಡು ಹೋದ್ರಪ್ಪ, ಅಲ್ಲಿ ಯಾರ್ಯಾರು ಕೂತ್ಕೊಂಡು ಅದನ್ನ ನೇಯ್ದ್ರಪ್ಪ, ಯಾವ ಫ್ಯಾಕ್ಟ್ರಿಲಿ ಶರ್ಟ್ ತಯಾರಾಯ್ತು, ಅಥವಾ ಯಾವುದೇ ಮಹಾನ್ ಕಲಾವಿದರು, ಮಹಾನ್ ಗಾಯಕರು, ಮಹಾನ್ ನಟರು, ಯಾರೇ ಗ್ರೇಟ್ ಧೀಮಂತರು, ಜನನಾಯಕರು, ಅವ್ರು ಮಾತಾಡೋದು ಆ ಒಂದು ಸಾಮಾಜಿಕ ಋಣದಲ್ಲಿ, ಸಾಮಾಜಿಕ ಋಣಾನುಬಂಧದ ಆಚರಣೆಯಲ್ಲಿ. ಅದು ಬಹಳ ಮಹತ್ವದ್ದು. ಅದು ಅಲ್ಲಿಂದನೇ ಬರಬೇಕಾದ್ದು. ಹೀಗಾಗಿ ನಮಗೆ ಅವರು ಬಹಳ ಮಹತ್ವ. ಅವ್ರು ಯಾರ ಬಗ್ಗೆ ಮಾತಾಡಿದ್ರು ಕೂಡ ಅದು ನಮ್ಮ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಹೀಗಾಗಿ ತೇಜಸ್ವಿ ನಮ್ಗೆಲ್ಲ ಆಪ್ತರು ಅಂತ ಅನ್ಸೋದು, ಅವ್ರು ನಮ್ಮ ಮನೆಯವರು ಅಂತ ಅನ್ಸೋದು ಯಾಕೆ ಅಂತಂದ್ರೆ ಅವರು ನಮ್ಮನ್ನು ಪ್ರೀತಿಸ್ತಾರೆ, ಅವರು ನಮ್ಮ ಬಗ್ಗೆನೇ ಹೇಳ್ತಿದ್ದಾರೆ ಅನ್ನೋದು ಅವರ ಕೃತಿಗಳಲ್ಲಿ ನಮಗೆ ಗೊತ್ತಾಗ್ತದೆ. ಡೇರ್ ಡೆವಿಲ್ ಮುಸ್ತಫಾ, ಅದು ಬಿಸ್ ಅವರ ಆ ಕಥೆ ಓದಿದಾಗ ನಮ್ಗೆ ಏನಾಯ್ತು, ಸಿನಿಮಾ ನೋಡಿದಾಗಲೂ ಅದೇ ಆಯ್ತು. ನನಗೆ ಭಯ ಇತ್ತು, ಯಾಕಂದ್ರೆ ನಮಗೆ ಕಥೆ ನೋಡಿದಾಗ ಇಷ್ಟ ಆದ್ರೆ ನಾನು ಆ ಸಿನಿಮಾ ಯಾರಾದ್ರೂ ಮಾಡೋದು ನೋಡೋಕೆ ಹೋಗಲ್ಲ, ಯಾಕಂದ್ರೆ ಭಯ ಆಗುತ್ತೆ ನಮ್ಗೆ. ಯಾಕಂದ್ರೆ ಕಥೆ ನೋಡಿದಾಗ ನಮ್ಮ ಮನಸ್ಸಲ್ಲೇ ಒಂದು ಸಿನಿಮಾ ಆಗಿರುತ್ತೆ, ನಮ್ಮ ಮನಸ್ಸಲ್ಲೇ ಒಂದು ಚಿತ್ರ ಮೂಡಿರುತ್ತೆ, ಒಂದು ಮುಖ ಮೂಡಿರುತ್ತೆ, ಅದು ಬೇರೆನೇ ಆಗ್ಬಿಡುತ್ತೆ. ಯಾಕಂದ್ರೆ ಉದಾಹರಣೆಗೆ ನನಗೆ ಹಿಂದೆ, ಬಹಳ ಹಿಂದೆ ನಾನು ವಂಶವೃಕ್ಷ ಕಥೆ ಓದಿದಾಗ ನನ್ನ ಮನಸ್ಸಲ್ಲಿ ಆ ಶ್ರೋತ್ರಿ ತೆಳ್ಳಗಿದ್ರು, ಸಿನಿಮಾ ನೋಡಿದಾಗ ಹೆಂಗ್ ಬಂದ್ಬಿಟ್ರು ಅವರು, ಅಯ್ಯಪ್ಪ ಅಂದ್ಬಿಟ್ಟೆ ನಾನು. ಐದು ನಿಮಿಷದಲ್ಲಿ ನನ್ನ ವಂಶವೃಕ್ಷ ಬಿದ್ದೋಯ್ತು. ಅಂದ್ರೆ ಹೀಗಾಗ್ಬಿಡುತ್ತೆ. ಅಂದ್ರೆ ಮನಸ್ಸಲ್ಲಿ ಒಂದು ಕಲೆಯಲ್ಲಿ ಆ ಥರದ ಭ್ರಮೆಗಳು ಬಹಳ ಆಗ್ಬಿಡ್ತವೆ. ಆದರೆ ತೇಜಸ್ವಿಯವರ ಕಥಾನಕ ಇದೆಯಲ್ಲ, ಅದು ಮೊದಲಿಂದಲೂ ನಮ್ಮ ಮನಸ್ಸಿಗೆ ಒಂದು ಪರ್ಯಾಯವಾದಂಥ ಒಂದು ಆವರಣವನ್ನು ಕಲ್ಪಿಸಿ ಬದುಕಿನ ಬಗ್ಗೆ ಒಂದು ಪ್ರೀತಿಯನ್ನು ಹುಟ್ಟಿಸುವಂಥದ್ದು. ಅವರ ಅವರ ಕರವಾಲ ಓದ್ದವರಿಗೆ ಗೊತ್ತು, ಅದರಲ್ಲಿ ಒಂದು ಈಚಲ ಮರದ ಕಾಡು ಬರುತ್ತೆ. ಅದರಲ್ಲಿ ಈಗಲೂ ನನ್ನ ಕನಸಲ್ಲಿ ಬರುತ್ತೆ ಆ ಕಾಡು, ನಾನು ನೋಡಿಲ್ಲ ಅದನ್ನು. ಈಗಲೂ ನನ್ನ ಕನಸಲ್ಲಿ ಆ ಈಚಲು ಮರದ ಕಾಡು ಬರುತ್ತೆ, ಅದ್ರಲ್ಲಿ ನಾನು ಹೋಗ್ತಾನೇ ಇದ್ದೀನಿ. ನಾನು ನನ್ನ ನನಗೆ ನನ್ನ ನನಗಿನ್ನೂ ನೆನಪಿದೆ, ಯೋಗರಾಜ್ ಭಟ್ರಿಗೆ ಅದನ್ನು ಸಿನಿಮಾ ಮಾಡಬೇಕು ಅಂತ ಆಸೆ ಅಂತ ಅದರ ಮಾತುಕತೆಗೆ ಅವರ ಮಗಳ ಮನೆಗೆ ನನ್ನನ್ನು ಕರ್ಕೊಂಡು ಹೋಗಿದ್ರು. ಅದು ಮಾತುಕತೆ ಆಯಿತು ಆಯಿತು, ಆಮೇಲೆ ಅದು ಆಗಲಿಲ್ಲ ಬಿಡಿ. ನನಗೆ ಹೋದಾಗೆಲ್ಲ ನನ್ನ ಮನಸ್ಸಲ್ಲಿ ಒಂದೇ ಪ್ರಾರ್ಥನೆ, ಇದಾಗದೆ ಹೋಗಲಿ, ಇದಾಗದೆ ಹೋಗಲಿ, ಇದಾಗದೆ ಹೋಗಲಿ. ಇದು ನಿಗೂಢವಾದದ್ದು ಬೇರೆದಲ್ಲ, ನಮ್ಮ ನಿತ್ಯ ಜೀವನದ್ದು. ಸೈಕಲ್ ಶಾಪು, ಮಟನ್ ಶಾಪು, ನಮ್ಮದೇ ಒಂದು ಇದರಲ್ಲಿ ಬಂದಂಥ ಒಂದು ಪತಂಗ, ಒಂದು ಹಕ್ಕಿ, ಹೀಗೆ. ಮತ್ತು ರೊಮ್ಯಾಂಟಿಸೈಸ್ ಮಾಡೋದಿಲ್ಲ, ತುಂಬ ವಾಸ್ತವವಾದಂಥ ನಮ್ಮ ಅನುಭವಕ್ಕೆ ಬಂದಂಥ ನೆಲೆಯಲ್ಲೇ ಅವರು ನಮಗೆ ಅದನ್ನು ಕಟ್ಟಿಕೊಡ್ತಾರೆ. ಈಗ ಅಭಿನವ್ ಹೇಳಿದ್ರು, ಸಡನ್ ಆಗಿ ತುಂಬ ಜನ ಹೊಸ ತಲೆಮಾರಿನವರು ಓದ್ತಿದ್ದಾರೆ ಅಂತ. ಆದರೆ ನನಗೆ ಒಂದು ಕ್ರಿಯೇಟಿವ್ ರೀಡಿಂಗ್ ಅಂದ್ರೆ ಎಲ್ಲಿ ತಲೆಗೆ ಜಾಸ್ತಿ ಕ್ರಿಯೇಟಿವ್ ಥಾಟಿಗೆ ಪ್ರೊಸೆಸ್ಸಿಗೆ ಜಾಸ್ತಿ ಕುಮ್ಮಕ್ಕು ಬೇಕೋ ಅದನ್ನ ಎಲ್ಲಿ ಸಿಗ್ತದೋ ಅಂಥ ರೀಡಿಂಗಿಗೆ ಎಲ್ಲಿ ತೇಜಸ್ವಿದುಂಟೋ ಅದನ್ನ ಜಾಸ್ತಿ ಓದಬೇಕು ಅಂತ ನನಗೆ ಅನಿಸ್ತಾ ಇದೆ. ಇನ್ನು ನನ್ನ ಮತ್ತು ತೇಜಸ್ವಿಗಳ ಸಂಬಂಧದ ಬಗ್ಗೆ ಕೆಲವು ಮಾತುಗಳನ್ನು ಹೇಳ್ತೇನೆ. ಅದು ಬಹಳ ನನಗೆ ಖುಷಿ ಅದರ ಬಗ್ಗೆ ಮಾತಾಡೋಕ್ಕೆ. ನಾನು ಅವಳನ್ನು ನೋಡಿರಲಿಲ್ಲ. ನಾನು ಮುಂಬೈಲಿ ಇಪ್ಪತ್ತೈದು ವರ್ಷ ಇದ್ದೆ. ಅಲ್ಲಿಂದ ನಾನು ಅವರ ಬಗ್ಗೆ ಬಹಳ ಗೌರವ, ಪ್ರೀತಿ. ಅವರು ನಾವೆಲ್ಲ ದೂರದಲ್ಲಿದ್ದವರಿಗೆ ನಮಗೇನು ಆವಾಗಂದ್ರೆ ಲಂಕೇಶರು, ತೇಜಸ್ವಿ ಇವರೆಲ್ಲ ದೂರದಿಂದಲೇ ನಮ್ಮ ಆರಾಧ್ಯ ದೇವತೆಗಳು. ಬೆಂಗಳೂರಿಗೆ ಬಂದರೆ ಲಂಕೇಶರು ನೋಡ್ಕೊಂಡು ಹೋಗೋದು, ಆದರೆ ಇವರು ಸಿಗ್ತಿರ್ಲಿಲ್ಲ, ನಿಗೂಢ ಮನುಷ್ಯರು ಇವರು ನಮಗೆ.
ಆದರೆ ನಾನು ಅವ್ರಿಗೆ ಒಂದ್ಸಲ ಪತ್ರ ಬರೆದಿದ್ದೆ, ಏನೋ ಒಂದು ಏನೋ ಬರೆದಿದ್ದೆ, ಉತ್ತರ ಬಂದಿರಲಿಲ್ಲ ಅವ್ರದ್ದು. ಜಾಗೃತ ಸಮ್ಮೇಳನ ಅಂತ ಆಯಿತು. ಬರೆದು, ನಿನ್ನ ಕಥೆಯಲ್ಲಿ ಯಾವುದೋ ಒಂದು ಕತೆ ಚೆನ್ನಾಗಿದೆ, ಅದೇನೋ ದಗಡು ಪರಬನ ಕತೆ ಚೆನ್ನಾಗಿದೆ, ಹಾಗೆ ಹೀಗೆ ಒಂದು ಬಿಟ್ ಚೆನ್ನಾಗಿದೆ, it it has your style and pursue it ಅಂತೇನೋ ಬರೆದು, ಆಮೇಲೆ ಅದೇನೋ ಈಗ ಎಲ್ಲ ಮತ್ತೆ ಮಳೆಗಾಲ ಬಂದಾಗ ನೋಡಬೇಕು, ಅದು ಎಲೆಗಳು ಏನು ಹುಡುಕಬೇಕು, ಅದೇನೋ ಏನೋ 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 ಬರೆದ್ರು. ಅಲ್ಲಿಗೆ ಮುಗೀತದು ಅಲ್ಲಿಗೆ. ಬಟ್ ಅಲ್ಲಿ ಗೊತ್ತಾಯ್ತು ಅವರಿಗೆ, ನಾನು ಅವ್ರನ್ನ ಮಾತಾಡಿಸ್ಬೇಕು ಅಂತೇನೆ ಅದ್ರ ಬಗ್ಗೆ ತೆಗೆದಿದ್ದೀನಿ ಅಂತ ಗೊತ್ತಾಯಿತು. ಅಲ್ಲಿಗೆ ಅದು ಮುಗಿದೋಯ್ತು, ಅದು ಅದು ಅಲ್ಲಿಗೆ ಮತ್ತೇನೋ ಆಗಲಿಲ್ಲ. ಆದರೆ ಅದಾದ ಎಷ್ಟೋ ವರ್ಷಗಳ ನಂತರ ಈ ಕುವೆಂಪು ಸರಣಿ ನಾನು ಮಾಡಬೇಕು ಅಂತ ಇ ಟಿ ವಿ ಅವರು ನನಗೆ ಅದನ್ನು ಕೇಳಿದಾಗ ನಾನು ಅವರಿಗೆ ಒಂದು ಪತ್ರ ಬರೆದೆ, ಈ ರೀತಿ ಕುವೆಂಪು ಅವ್ರ ಬಗ್ಗೆ ಒಂದು ಸರಣಿ ಮಾಡಬೇಕು ಅಂತಿದೆ, ನಾನೊಂದು ಲಿಸ್ಟ್ ಮಾಡಿದ್ದೀನಿ, ಹಾಗೆ ಹೀಗೆ ಅಂತ ಹೇಳಿದಾಗ ಅವರು ತುಂಬ ಕ್ಲಿಯರ್ ಆಗಿದ್ರು, ಅದು ನಿಂದು ಇದು ಪ್ರಾಜೆಕ್ಟ್, ಅದು ನೀನು ಮಾಡು, ಆದರೆ ಒಂದು ನೆನ್ಪಿಟ್ಕೋ, ನೀನು ಮಾಡ್ತೀನಿ ಅಂದ ತಕ್ಷಣ ನಾನು ಕುವೆಂಪು ಅವರ ಇದ್ದ ಇವನು ಶಿಷ್ಯ, ನಾನು ಕುವೆಂಪು ಅವನ ವಿಮರ್ಶಕ, ನಾನು ಕುವೆಂಪು ಅವರ ಮಾನಸ ಪುತ್ರ, ಹಾಗೆ ಹೀಗೆ ಅಂತ ಹೇಳಿ ನಿನ್ನ ತಲೆ ಹಾಳು ಮಾಡಿಕೊಂಡು ಬರೋರು ತುಂಬ ಜನ ಇರ್ತಾರೆ, please be careful, be judicious, ಹಾಗೆ ಹೀಗೆ ಅಂತೆಲ್ಲ ಹೇಳಿ, ಅಂದರೆ I was very straight, be clear, ನಿನ್ನ ಗೆಸ್ಟ್ ಲಿಸ್ಟನ್ನು ಸರಿಯಾಗಿ ಮಾಡ್ಕೋ, it is your baby and ನಿಮ್ಮ ಚಾನೆಲ್ ಅವ್ರಿಗೆ ಏನು ಬೇಕೋ ಅದನ್ನು ಮಾಡು ಅಂತ ಸರಿಯಾಗಿ ಹೇಳಿದ್ರು. ಯಾವುದೋ ಪೇಪರ್ ಬರ್ತಾ ಇದ್ರೆ, ಏ ಈ ಪೇಪರಲ್ಲಿ ಬರೀ ಕೆಟ್ಟ ಸುದ್ದಿನೇ ಬರುತ್ತೆ, ನಾಳೆಯಿಂದ ಪೇಪರ್ ಚೇಂಜ್ ಮಾಡು ಅಂತ ಹೇಳೋದು. ಅಂದರೆ ಮತ್ತೆ ಒಂದು ವಾರ ಆದಮೇಲೆ ಈ ಪೇಪರಲ್ಲೂ ಬೇರೆ ಕೆಟ್ಟ ಸುದ್ದಿ ಬರುತ್ತೆ. ಈ ಥರ ಅವರಿಗೆ ಮುದ್ದಾದ ಮುಂಗುರು ಕೂದಲಿರುತ್ತಲ್ಲ, ಹಾಂ, ಅದ್ರ ಬಗ್ಗೆ ತುಂಬ ಎಚ್ಚರಿಕೆ. ಈ ಹೇರ್ ಕಟಿಂಗ್ ಮಾಡೋಕ್ಕೆ ಬಂದಾಗ ಎಲ್ಲಿ ಅವರು ಕಟ್ ಮಾಡಿಬಿಡ್ತಾರೋ ಅಂತ ಭಯ ಅಂತ. ಈಗ ಆಗ ಸೊಸೆಯಂದ್ರಿಬ್ಬರು ಕೂತು ಕಾವಲು ಕಾವಲು ಅದನ್ನು ಕಟ್ ಮಾಡಬಾರದು ಅನ್ನುವಂಥ ಒಂದು ಕಾವಲು, ಪ್ರೀತಿಯ ಕಾವಲಿನಲ್ಲಿ ಹೇರ್ ಕಟಿಂಗ್ ನಡಿಬೇಕು. ಅದನ್ನು ನಾನು ಬಹಳ ಮುದ್ದಾಗಿ ಅದನ್ನು ಹೇಳಿದೆ. ಅದೊಂದು. ಇನ್ನೊಂದು ನಂಗೆ ನೆನ್ಪಿಡೋದು ಅಂದರೆ ಅವರ ಮತ್ತೊಂದು ಹಾಬಿ, ಬೆಳಿಗ್ಗೆ ಎದ್ದ ನಂತರ ಮನೆಯಲ್ಲಿರುವಂಥ ಎಲ್ಲ ಈ ರೀತಿಯ ಫ್ರೇಮ್ ಹಾಕಿದ ಚಿತ್ರಗಳನ್ನು ಸ್ಟ್ರೇಟ್ ಮಾಡೋದು. ಯೂಸಲಿ ಗಾಳಿಗೆಲ್ಲ ಹೀಗೆ ಹೀಗೆ ಆಗಿರ್ತಾವಲ್ಲ, ಅದನ್ನೆಲ್ಲ ಹಾಂ ಹಿಂಗೆ ಹಿಂಗೆ ಸ್ಟ್ರೇಟ್ ಸ್ಟ್ರೇಟ್ ಮಾಡೋದು, ಸ್ಟ್ರೇಟ್ ಮಾಡ್ತಾ ಹೋಗೋದು. ಆಗ ಅಜ್ಜಿ ಮನೆಗೆ ಹೋಗಿರ್ತಾರೆ. ಆಗ ಕುವೆಂಪು ತೇಜಸ್ವಿಯನ್ನು ಮಿಸ್ ಮಾಡಿಕೊಂಡು ಒಂದಿಷ್ಟು ಪದ್ಯ ಬರೆದಿದ್ದಾರೆ. ಅದು ಅವರ ಕವನ ಸಂಕಲನದಲ್ಲಿದೆ, ನೀವು ಹುಡುಕೊಂಡು ಓದಲೇಬೇಕು. ನಾನೆಲ್ಲ ಓದಿ ಹೇಳೋದಿಲ್ಲ, ಆಮೇಲೆ ನೀವು ಓದೋದಿಲ್ಲ ಅದನ್ನು. ಆ ನೆಪದಲ್ಲಾದರೂ ಹುಡುಕಿ ಓದಬೇಕು ನೀವು. ಆ ಒಂದು ಕವನದಲ್ಲಿ ಏನು ಹೇಳ್ತಾನೆ ಅಂದರೆ, ಅದೊಂದು ಹಕ್ಕಿ ಬಂದು, ಅದು ಟುವಿ ಹಕ್ಕಿ, ಅದು ಟುವಿ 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 ಅಂತದಂತೆ ಅದು. ಅದು ಇವರಿಗೆ ತೇಜಸ್ವಿ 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 ಅಂತ ಕೇಳ್ತದಂತೆ. ಎಷ್ಟು ಮುದ್ದಾಗಿದೆ ಅದು, ಟುವಿ ಟುವಿ ತೇಜಸ್ವಿ ತೇಜಸ್ವಿ ಅದು ಹಾಕಿ ಕೇಳ್ತದಂತೆ. ಇನ್ನೊಂದೇನು ಅಂತಂದರೆ, ಇದು ಏನು ತೇಜಸ್ವಿ, ನೀನು ಮೂರು ಮೂರು ವರ್ಷದ ಕಂದ,
ನಾನು ಮೂರು ವರ್ಷದ ನಾನು ಮೂರು ವರ್ಷದ ತಂದೆ.
ಏನು ಹಾ ನೀನು ಮೂರು ವರ್ಷದ ಕಂದ, ನಾನು ಮೂರು ವರ್ಷದ ತಂದೆ, ನಾವಿಬ್ಬರೂ ಒಂದೇ. ಅಂದ್ರೆ ಎಷ್ಟು ಮುದ್ದು ನೋಡಿ, ನೀನು ಮೂರು ವರ್ಷದ ಕಂದ, ನಾನು ಕೂಡ ಮೂರು ವರ್ಷದ ತಂದೆ. ಅಂದ್ರೆ ನೋಡಿ, ಅಂದ್ರೆ ನಾವು ಒಂದು ಮಗು ಹುಟ್ಟಿದಾಗ ಒಬ್ಬ ಹೊಸ ಅಪ್ಪನೂ ಹುಟ್ಟಿರ್ತಾನೆ ಅನ್ನೋದನ್ನು ಮರ್ತು ಬಿಡ್ತೀವಿ. ಒಂದು ಮಗು ಹುಟ್ಟಿದಾಗ ಒಂದು ಹೊಸ ತಾಯಿ ಹುಟ್ಟಿರ್ತಾಳೆ, ಅದನ್ನು ಮರ್ತು ಬಿಡ್ತೀವಿ. ಹೊಸ ತಾಯಿ, ಅವಳಿಗೂ ಗೊತ್ತಿಲ್ಲ ತಾನು ಏನು ಅಂತ. ಒಂದು ಮನೆಯಲ್ಲಿ ಒಂದು ಹೊಸ ತಾಯಿ, ಹೊಸ ಅಜ್ಜಿ, ಹೊಸ ಚಿಕ್ಕಮ್ಮ, ಹೊಸ ಅಜ್ಜ ಎಲ್ಲ ಹುಟ್ಟಿರ್ತಾರೆ. ಅವೆಲ್ಲ ಹೊಸ ಭೂಮಿಕೆಗಳು. ನಾವು ಬರೀ ಒಂದು ಹೊಸ ಮಗು ಹುಟ್ಟು ಅಂತ ಲಲಲಲ ಮಾಡ್ತಿರ್ತೀವಿ. ಆದರೆ ಎಷ್ಟೊಂದು ಹೊಸ ಭೂಮಿಕೆಗಳು ಒಂದು ಮನೆಯಲ್ಲಿ ಹುಟ್ಟಿರ್ತವೆ ಅನ್ನೋದನ್ನ ಒಂದು ಸಾಲಲ್ಲಿ ಈ ಕವಿ ಹೇಳ್ತಾನೆ. ಅಲ್ಲ, ಅದು ನಮ್ಮನ್ನ ಇನ್ನೂ ಮಾನವೀಯವಾಗಿಸುವಂಥ ಒಂದು ದೊಡ್ಡ ಆವರಣ, ಇನ್ನೂ ಕೌಟುಂಬಿಕವಾಗಿಸುವಂಥ ಒಂದು ದೊಡ್ಡ ಆವರಣ. ಬಹುಶಃ ನನಗೆ ಇದಕ್ಕೂ ಜಾಸ್ತಿ ಏನು ಹೇಳುವಂಥದ್ದಿಲ್ಲ. ಯಾಕಂದರೆ ತೇಜಸ್ವಿ ಅಂದರೆ ಇಡೀ ಸಮಾಜವೇ ಒಂದು ಕುಟುಂಬ ಅನ್ನುವಂಥ ಒಂದು ನಂಬಿಕೆಯನ್ನು ತಳೆದವರು. ಅದಕ್ಕಾಗಿ ಅವರು ಆ ರೀತಿ ಬರೀಲಿಕ್ಕಾಯಿತು. ಅದಕ್ಕಾಗಿ ಅವರು ಈಗ ಸಾಹಿತ್ಯ, ಕಲೆ ಎಲ್ಲ ಯಾಕೆ ಇವರು ಇವ್ರು ಯಾಕೆ ಅಷ್ಟು ಕಲೆ, ಈ ಮತ್ತೊಬ್ಬನು ನನ್ನ ಥರದವನೇ ಅಂತ ಅಂದ್ಕೊಂಡಾಗ ಮಾತ್ರ ಸಂಭಾಷಣೆ ಅಲ್ವಾ? ಹಾಂ, ಆಗಲೇ ಮಾತಾಡೋದು, ಆ ಪ್ರೀತಿ ಇದೆ ಅಂತಲೇ ಮಾತಾಡೋದು, ಆ ನಂಬಿಕೆಯಲ್ಲೇ ಎಲ್ಲ ಇರೋದು. ಸೊ ಆ ನಂಬಿಕೆಯಲ್ಲೇ ಕಲೆ, ಆ ನಂಬಿಕೆಯಲ್ಲೇ ಸಾಹಿತ್ಯ. ಇಡೀ ಸಮಾಜವೇ ನಮ್ಮದು, ಈ ಸಮಾಜವೇ ಒಂದು ಕುಟುಂಬ ಅಂತ ನಂಬಿದ ನಂಬಿದ ನಾನು ಆವಾಗ ಹೇಳಿದ ಒಂದು ಸಾಮಾಜಿಕ ಋಣಾನುಬಂಧದ ಆಚರಣೆ ಅದು. ಅದಕ್ಕಾಗಿ ತೇಜಸ್ವಿಯ ಈ ಒಂದು ಬಳಗ ಇದೆಯಲ್ಲ, ಅವರ ನೆನಪನ್ನು ಈ ರೀತಿ ಜಾರಿಯಲ್ಲಿಡೋದು, ಹೊಸ ತಲೆಮಾರಿಗೆ ಅದನ್ನು ತಲುಪಿಸೋದು ಬಹಳ ಮಹತ್ವದ ಸಂಗತಿ ಇದು. ಯಾಕಂದರೆ ಹೇಳಿದ್ನಲ್ಲ, ಹೊಸ ತಲೆಮಾರು ಸ್ವಲ್ಪ ಅವರಿಗೆ ಆಯ್ಕೆಯ ಸಂಕಟಗಳಿವೆ ಈಗ, ಯಾವುದು ಸರಿ ಯಾವುದು ತಪ್ಪು, ಮತ್ತು ಅನುಭವದ ಮುಖ ಎಲ್ಲವೂ ಇನ್ಫಾರ್ಮೇಷನ್ ಅಲ್ಲ, ಎಲ್ಲವೂ ಇನ್ಫಾರ್ಮೇಷನ್ ಮೂಲಕ ಹೋಗೋಕ್ಕಾಗೋದಿಲ್ಲ, ಅದು ಅನುಭವದ ಮಾರ್ಗಗಳು ತೇಜಸ್ವಿ. ಸೊ ಈ ಒಂದು ನಿಮ್ಮ ಬಳಗ ಈ ಕೆಲಸವನ್ನು ಜಾರಿಯಲ್ಲಿ ಇಟ್ಟಿರೋದು ಬಹಳ ಮಹತ್ವದ್ದು. ಮತ್ತು ಅದರ ಹಿಂದೆ ನೀವು ಇಷ್ಟೆಲ್ಲ ಜನ ಬರ್ತಿ ಬಂದಿರೋದು ಬಹಳ ದೊಡ್ಡ ವಿಷಯ ಇದು. ಇಲ್ಲಿದ್ರೆ ಡಿಸ್ಕೋ ಮ್ಯೂಸಿಕ್ಕು, ಏನೋ ಆರ್ಜೆನೋ ಡಿ ಜೆನೋ D J D J ಚಕಪ ಚಕಪಕ light, D J ಇದ್ರೆ ಮಾತ್ರ ಅಷ್ಟು ಜನ ಕಾಣ್ತಾರೆ ಊರಲ್ಲಿ. ಸೊ ಭಾಳ ಸಂತೋಷ ಆಯಿತು ನನಗೆ.
ಅಥವಾ ಅದನ್ನು ನಾನು ಅನುಭವಿಸಿಲ್ಲದೆ ಇರ್ಬೋದು, ಆದರೆ ನನಗೆ ಯಾವಾಗಲೂ ಅಗೋಚರವಾಗಿ ತಾಕ್ತಾ ಇರ್ತದೆ. ಇವತ್ತು ನಾನಿಲ್ಲಿಗೆ ಬಂದಿದ್ದೇ ನಿಜವಾಗ್ಲೂ ಒಂದು ತೇಜಸ್ವಿ ಅವರನ್ನ ಜಯಂತ್ ಕಾಯ್ಕಿಣಿ ಸರ್ ಹೇಗೆ ಹೇಳ್ತಾರೆ ಅಂತ ಕಿವಿ ಬರ್ತಿ ಮನಸ್ಸು ಬರ್ತಿ ಕೇಳಿಸ್ಕೋಬೇಕು ಅಂತ. ಇವತ್ತು ಸಮತೆ ಮತ್ತು ಮಮತೆ ಅಂತ ಹೇಳಿದ್ರಲ್ಲ, ನನ್ನ ಜನ್ಮ ಸಾರ್ಥಕ ಅನಿಸುತ್ತೆ.
ಎರಡು ಪದದ ಮೂಲಕ ಇವತ್ತಿನ ಅಗತ್ಯತೆ ಏನಿದೆ, ಯಾಕೆ? ಕುವೆಂಪುರ ಮಹಾಕಾವ್ಯ ಪೂರ್ಣಚಂದ್ರ ತೇಜಸ್ವಿ. ನೋಡಿ, ಅಲ್ಲಿ ಗುಡ್ಡ ಇದೆ, ಕಾನಿದೆ, ಅಲ್ಲಿ ಹಕ್ಕಿ ಪಕ್ಷಿಗಳು ನಾಡು. ಸಾವಿರದ ಒಂಬೈನೂರ ಎಂಬತ್ತ ಎಂಟು ಎಂಬತ್ತೆಂಟಲ್ಲ ಎಂಬತ್ತಾರು ಅಂತ ಅನ್ಕೋತೀನಿ, ಏಯ್ಟಿ ಸಿಕ್ಸ್ ನೀನಾಸಂ ತಿರುಗಾಟ. ನಮ್ಮ ಗುರುಗಳು ಕೆ ವಿ ಸುಬ್ಬಣ್ಣವರು. ನಾನು ನೀನಾಸಂ ಮೊದಲ ವರ್ಷ, ಮೊಟ್ಟ ಮೊದಲ ವರ್ಷ ತಿರುಗಾಟ ಮುಗಿಸಿ ಪ್ರಸಾದ್ ರಕ್ಷಿದಿ ಅಂತ ನನ್ನ ಗೆಳೆಯ ಒಬ್ಬರಿದ್ದಾರೆ. ಅವ್ರ ಊರಿನಲ್ಲಿ ಇನ್ನೂ ರಂಗಭೂಮಿ ಚಟುವಟಿಕೆ ಶುರುವಾಗಿರಲಿಲ್ಲ. ಅಲ್ಲಿಗೆ ನಾಟಕ ಮಾಡ್ಸೋಕ್ಕೆ ಅಂತ ಹೋದೆ. ಎಲ್ಲ ಕಾಫಿ ಪ್ಲಾಂಟೇಶನ್ ಗೆಳೆಯರು. ಅಲ್ಲಿ ಅವತ್ತು ನಾಟಕ ಶಿಬಿರದ ಉದ್ಘಾಟನೆ. ನಾನು ಅದರ ಡೈರೆಕ್ಟ್ರು, ಮರಿ ಡೈರೆಕ್ಟ್ರು. ಆಗ ಮರಿ ಕ್ರಾಂತಿಕಾರಿ ನಾನು, ಭಾರಿ ಮರಿ ಲೆಫ್ಟಿಸ್ಟ್ ನಾನು. ಕಂಡದಕ್ಕೆಲ್ಲ ಕಿರ್ಚೋದು, ಕಂಡದಕ್ಕೆಲ್ಲ ರೇಗಾಡೋದು, ಕಂಡದಕ್ಕೆಲ್ಲ ಬೈಯೋದು, ಸಿಡಿದು ಬೀಳೋದು, ಸದಾ ಎಲ್ಲದಕ್ಕೂ ಸಿಡಿದು ಬೀಳೋ ಗುಣ ಸಿಕ್ಕಾಪಟ್ಟೆ ಇರ್ತಾ ಇತ್ತು. ಈಗ ತುಂಬ ದೊಡ್ಡ ದೊಡ್ಡ ಕ್ರಾಂತಿಕಾರಿಗಳನ್ನೆಲ್ಲ ನೋಡಿದ್ಮೇಲೆ ಅದೆಷ್ಟು ತಮಾಷೆ ಅನ್ಸಕ್ಕೆ ಶುರುವಾಗಿ ನಾನು ಸಹ ಸಹ ಜೊತೆಗೆ ಬಂದಿದ್ದೀನಿ, ಈಗ ನಾರ್ಮಲ್ ಆಗಿದ್ದೀನಿ. ಆಗ ನನಗೆ ಅವಾಗ ಆಶ್ಚರ್ಯ ಅಂತ ಅನಿಸ್ತಾ ಇತ್ತು. ಒಬ್ಬ ಏನಪ್ಪ ಇವತ್ತು ಉದ್ಘಾಟನೆಗೆ ತೇಜಸ್ವಿ ಅವರು ಬರ್ತಾರೆ, ಇಲ್ಲಿ ಪಕ್ಕದಲ್ಲೇ ಇದಾರಲ್ಲ ಅಂತ. ಸಕಲೇಶ್ಪುರ ಪಕ್ಕ, ಮೂಡಿಗೆರೆ ಪಕ್ಕನೇ ಅದು ರಕ್ಷಿದಿ ಅಂತ ಒಂದು ಎಸ್ಟೇ ಎಸ್ಟೇಟ್ ಜಾಗದಲ್ಲಿ ಒಂದು. ಸರಿ, ಅದು ಅಲ್ಲೇ ಇವತ್ತಿಗೂ ಒಂದು ಥಿಯೇಟರ್ ಮಾಡ್ಕೊಂಡಿದ್ದಾರೆ, ಪೂರ್ಣಚಂದ್ರ ತೇಜಸ್ವಿ ಥಿಯೇಟರ್ ಅಂತ ಮಾಡಿದ್ದಾರೆ ಅವರು ಗೆಳೆಯರು. ಅಲ್ಲಿ ಮೊದಲ ಶಿಬಿರ, ಮೊದಲ ಉದ್ಘಾಟನೆ ಎಲ್ಲ ತೇಜಸ್ವಿ ಅವರೇ ಬರ್ತಾರೆ ಅಂದರು. ನಾಟಕ ಕಂಡ್ರೆ ಒಂದು ಒಂದು ವರ್ಜ್ಯ, ಒಂದು ಒಂದು ವಿಚಿತ್ರವಾದ ಭಾವನೆ ಇದೆಯಲ್ಲ, ಹಾಗೆ ಯಾರು ಬರ್ತಾರೆ ಅಲ್ಲಿಗೂ ಬರಲ್ಲ ಅಂತ ನಾನು. ಸರಿಯಾದ ಸಮಯಕ್ಕೆ ತೇಜಸ್ವಿ ಅವ್ರದ್ದೊಂದು ದೊಗಲೆ ಪೈಜಾಮ ಹಾಕೊಂಡು, ಒಂದು ಶರ್ಟ್ ಹಾಕೊಂಡು, ಒಂದು ಸ್ಕೂಟ್ ಇಟ್ಕೊಂಡು ಪಕ್ಕದ ಊರಿಂದ ಊರಿಸ್ಕೊಂಬಂದು ನಿಲ್ಲಿಸಿ, ಏನು ಶಿಬಿರ ಮಾಡ್ತೀರಿ? ರಂಗತರಬೇತಿ ಶಿಬಿರ. ಹಾಂ, ನಾವು ಹಿಂಗೆ ಹಿಂಗೆ ಅಂತ ಅದು ಇದು ಅಂತ ಎರಡೂ ಮಾತಾಡ್ತಾನೆ ದೇವ್ರು ಎಲ್ಲದಕ್ಕೂ. ಹಾಂ, ಓ ಹಾಂ, ಹಳ್ಳಿಯವರೆಲ್ಲ ಬರ್ತಾರ? ಹಳ್ಳಿಯವರು ಕಾಫಿ ಪ್ಲಾಂಟೇಶನ್ ಕೆಲಸ ಮಾಡೋ ಹೆಂಗಸರು ಮಕ್ಕಳು ಎಲ್ಲ ಸೇರಿ ಅಲ್ಲೊಂದು ನಾಟಕ ಕರೀತಾರ ಊರಿನಲ್ಲಿ. ನನಗೆ ರಾಷ್ಟ್ರ ಪ್ರಶಸ್ತಿ ತಗೊಳ್ಳೋದಕ್ಕಿಂತ ಹೆಚ್ಚು ಮುಖ್ಯ ಅದು ಅಂತ ಅಲ್ಲಿಗೆ ಬಂದ್ರಲ್ಲ, ಅದೇ ಅವರ ಇಡೀ ವ್ಯಕ್ತಿತ್ವದ ಸಂಕೇತ ಅಂತ ಅಂದ್ರು. ಏ ಹೋಗ್ತಾರೆ, ಯಾರೋ ಇಸ್ಕೋತಾರೆ, ಏನೋ ಮಾಡ್ತಾರೆ, ಮತ್ತೊಬ್ಬರು ಕುಡಿತಾರೆ, ಆದ್ರೆ ನನಗೆ ಇದು ಮುಖ್ಯ ಅಂದ್ರು. ನನಗೆ ಅವತ್ತು ಅದ್ಭುತ, ಅವ್ರ ಪಕ್ಕದಲ್ಲಿ ಕೂತ್ಕೊಂಡಾಗ ಅದ್ಭುತ ಅನ್ನಿಸ್ತು. ಇವತ್ತು ನನ್ನ ಪಕ್ಕದಲ್ಲಿ ತೇಜಸ್ವಿಯವರೇ ಕೂತ್ಕೊಂಡಿದ್ದಾರೆ ಅನ್ನೋ ಅಷ್ಟು ಚೆನ್ನಾಗಿ ಅವ್ರು ನನಗೆ ಮಾತುಗಳನ್ನ ತಲುಪಿಸ್ತಾ ಇದ್ರೆ ಅಬ್ಬಾ ಅಂತ ಅನಿಸ್ತಾ ಇತ್ತು. ಅಷ್ಟು ಚಂದ ಮಾತಾಡಿದ್ರು. ನಿಜವಾಗ್ಲೂ ಸಾರ್ಥಕ ಸಂಜೆ ಇದು. ಅದಕ್ಕಾಗಿ ಅದ್ಭುತ ಸರ್, thank you sir. ರೂಪಕಗಳು ಎರಡರಲ್ಲೂ ತುಂಬಾ ಚಂದವಾಗಿ ಬೆಸಿತಾ ಇದ್ದಂಥ ಒಂದು ಅಪರೂಪದ ದೃಶ್ಯಕಾವ್ಯಗಳನ್ನ ಕಟ್ಕೋತಾ ಇದ್ದಿದ್ದು. ಅವ್ರಿಗೆ ಬಿರಿಯಾನಿ ಮಾಡೋ ಕರಿಯಪ್ಪ ಆಗ್ಲಿ, ಅಥವಾ ಅವನ ಯಾರೋ ಇನ್ನೊಬ್ಬ ಆಗ್ಲಿ, ಅವ್ರ ಊರಲ್ಲಿ ಓಡಾಡೋನಾಗ್ಲಿ, ಅವನ್ನೆಲ್ಲವನ್ನ ಅಲ್ಲಲ್ಲೇ ತೋರಿಸ್ತಾ ಇರ್ತಾರೆ, ಅದನ್ನ ಬರೀತಾ ಇರ್ತಾರೆ.
ಚಿದಂಬರ ರಹಸ್ಯದಲ್ಲಿ ಅದರ ಅಂತ್ಯ ಕೊಟ್ಟ ರೂಪಕ ಇದೆಯಲ್ಲ, ಅದು ಇಡೀ ನಾಡಿಗೆ ಇವತ್ತು ಅತ್ಯವಶ್ಯಕ ರೂಪಕ. ಇಡೀ ಜಗತ್ತು ಹೊತ್ಕೊಂಡು ಉರಿತಾ ಇದೆ. ಆ ಕತ್ತಲೆಯಲ್ಲಿ ದಾಟಿ ಆ ಬೆಳಕಿನ ಆಚೆಗೆ ಜ ನನಗೆ ಗೊತ್ತಿರುವಂಗೆ ಜಯಂತಿ ಮತ್ತು ರಫೀಕ್ ಅನ್ಕೋತೀನಿ ಆ ಪಾತ್ರದ ಹೆಸರು, ಎರಡು ಬೆತ್ತಲಾಗಿ ಓಡ್ತವೆ. ಆ ಬೆತ್ತಲೆ ಆಗಲಿ ಅಥವಾ ಅವರು ಕೊಟ್ಟ ಬೆಂಕಿಯ ಜ್ವಾಲೆ ಆಗಲಿ, ಉರಿ ಆಗಲಿ, ಅಥವಾ ಅವರಿಬ್ಬರ ಪ್ರೀತಿ ಆಗಲಿ, ಇದಷ್ಟು ಈ ನಾಡಿಗೆ ಯಾವ ಥರದ ರೂಪಕಗಳು ಅಂತ ನಿಮ್ಗೆ ಅರ್ಥ ಆಗಬೇಕು.
ಸುರೇಶ ಮತ್ತು ಅವಳ ಹೆಸರು ಮಾಲತಿ ಮಾಲತಿ ಪಾತ್ರ.
ಹೇಗೆ ನಾವು ಅದರಿಂದ ಹೊರಗೆ ಬರಬೇಕಾಗಿದೆ, ಹೇಗೆ ಜಿಗಿಬೇಕಾಗಿದೆ, ರೂಪಕಗಳನ್ನು ಬಳಸೋದ್ರಲ್ಲಿ ಅತ್ಯದ್ಭುತ ಅಂತ ಅನಿಸ್ತಾ ಇತ್ತು ನನಗೆ. ಅವರ ನೋಡಿ, ರಾಮಾಯಣ ದರ್ಶನ, ರಾಮಾಯಣ ಅಂತ ಬರಿತಾ ಇದ್ದಂಥ ಪಾತ್ರಗಳು, ಮತ್ತೊಂದೇನೋ ಅವ್ರ ನಾಟಕಗಳು, ಎಲ್ಲಿಗೆ ಇನ್ನೊಂದೇನೋ ನಾಟಕಗಳೆಲ್ಲ ಬೇರೆ ಬೇರೆ ಪಾತ್ರಗಳು ಎಲ್ಲ ಬರಿತಾ ಬರೀತಾ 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 ಯಾರು ಹಾವಾಡಿಸೋನ್ ಬಗ್ಗೆ ಇಡೀ ಒಂದು ಪ್ರಸ ಪ್ರಬಂಧ ಬರೆದ್ಬಿಟ್ಟು, ಇಡೀ ಒಂದು ಕತೆ ಬರೆದ್ಬಿಟ್ಟು, ನೀವು ಪುಂಗಿ ವೆಂಕಟ ಎಲ್ಲರೂ ಓದಿರ್ತೀರಿ ಅಂತ ಅನ್ಕೊಂಡು ನಂಗೆ ಗೊತ್ತಿತ್ತು, ಪುಂಗಿ ವೆಂಕಟನ ಕ್ಯಾರೆಕ್ಟರ್ ಹೇಳೋದು ಬೇಡ, ಪುಂಗಿ ವೆಂಕಟ ಏನೇನು ಮಾಡ್ದ ಅಂತ ಅಂದ್ಬಿಟ್ಟು. ನನಗೆ ಒಂದು ಸಾಮಾನ್ಯರಲ್ಲಿ ಸಾಮಾನ್ಯವಾಗಿ ಯಾರೂ ಗಮನಿಸದೇ ಹೋದಂಥ ಪಾತ್ರಗಳನ್ನು ಅವ್ರು ಸೃಷ್ಟಿ ಮಾಡ್ತಾ ಇದ್ರಲ್ಲ, ಮತ್ತು ಅವ್ರು ಎಲ್ಲ ಪರಿಸರದ ಕಥೆಯಿಂದ ಅವ್ರ ಅವ್ರಿಗೆ ಎಲ್ಲ ಏನೇನಿದೆ ಅವ್ರು ಅಷ್ಟೂ ಸಾಹಿತ್ಯದಲ್ಲೂ ಕಂಡು ಬರ್ತಾ ಇದ್ದಂಥ ಎಲ್ಲ ದೃಶ್ಯಗಳು ನನಗೆ ತುಂಬ ಮೇಲ್ನೋಟಕ್ಕೆ ಅದು ನಾಟಕಿ ನಾಟಕೀಯವಾಗ್ತಾ ಇದೆ, ನಾಟಕ ಅಂತ ಕಾಣಿಸ್ತಾ ಇದೆ. ಯಾಕೆ ನಾನು ನಾಟಕದವನಲ್ಲ, ನಾನು ಕಂಡಿದ್ದೆಲ್ಲ ಯಾರು ಡೈಲಿ ಲೈಫಲ್ಲಿ ಹಿಂಗೆ ಬರ್ತಾ ಇದ್ರೆ, ಓ ಈ ಹೆಂಗಸು ಲೇಡಿ ಮ್ಯಾಕ್ಬೆತ್ ಮಾಡ್ಬೋದೇನಪ್ಪ ಅಂತ ಅನಿಸ್ತಾ ಇರ್ತದೆ. ಇನ್ಯಾರು ರೋಡಲ್ಲೊಬ್ಬ ರಾಜ ಯಾರೋ ಸುಮ್ಮನೆ ಹೋಗ್ತಾ ಇದ್ರು, ಏನು ಆಳು ಹೆಂಗಿದಾನಲ್ಲ ಇವನ್ ಕೈಲಿ ರಾಜನ ಪಾತ್ರ ಮಾಡಿಸ್ಬೋದೇನಪ್ಪ, ನಂಗೆ ನೋಡಿದ್ರೆಲ್ಲ ಕಾಣಿಸ್ತಾ ಇರ್ತದೆ ತುಂಬ ಸಲ. ಯಾರು ನೋಡಿದ್ರು ಈ ಹುಡುಗಿ ಈ ಪಾತ್ರಕ್ಕೆ, ಈ ಮುದುಕ ಈ ಪಾತ್ರಕ್ಕೆ ಹಿಂಗೆ ಸೂಟ್ ಆಗ್ತಾ ಇರ್ತಾರೆ. ಹಾಗೆ ಯಾವುದೇ ಕತೆ ಸಾಹಿತ್ಯ ಏನ್ ಪರ್ವ ಓದಿದಾಗ ನಾನು ಫಸ್ಟ್ ಅನ್ಸಿದ್ದ ಇದನ್ನು ನಾಟಕ ಮಾಡ್ಬೇಕಪ್ಪ ಅಂತ ಮೂವತ್ತು ವರ್ಷದಿಂದ ಅನ್ಕೊಂಡಿದ್ದೆ. ನನಗೆ ತಾಕತ್ತಿರಲಿಲ್ಲ. ಮೊನ್ನೆ ಪ್ರಕಾಶ್ ಬೆಳವಾಡಿ ಮಾಡಿದ್ರು ಅಷ್ಟೇ. ನನಗೆ ಎಷ್ಟು ಎಷ್ಟೊಂದು ಹಂಗೆ ಅನ್ನಿಸ್ತಾ ಇರ್ತದೆ. ಹಾಗೇನೆ ಕುವೆಂಪು ಅವ್ರದ್ದು ಅನೇಕ ಕಾದಂಬರಿ ಎಲ್ಲ ಓದ್ತಾ ಇದ್ದಂಗೆ ಅನಿಸ್ತಾ ಇತ್ತು. ಇವರು ಬರ ಅವ್ರದ್ದೆಲ್ಲರದ್ದು ಒಂದು ಪಾತ್ರಗಳಿತ್ತು, ಕಥೆಗಳಿತ್ತು, ನಾಟಕಗಳಿತ್ತು. ಆದರೆ ಸಂದರ್ಭವನ್ನ, ವಿಜ್ಞಾನವನ್ನ ಅತ್ಯಂತ ಮನೋಜ್ಞವಾಗಿ ಪ್ರತಿ ಅಕ್ಷರ ಅಕ್ಷರ ಕಣ್ಣಿಗೆ ಕಟ್ಟುವ ಹಾಗೆ ಎಲ್ಲ ಹಸಿರಿನ ಎಲೆ ಕೂಡ ಚಿಗುರನ್ನ ಬಳಸ್ತಾ ಇದ್ರಲ್ಲ, ಇದನ್ನ ನಾಟಕ ಮಾಡ್ಬೇಕಪ್ಪ ಅಂತ ಅನಿಸ್ತಾ ಇತ್ತು ನನಗೆ. ಪರಿಸರದ ಕಥೆ ನಾಟಕ ಮಾಡ್ಬೇಕು. ಜನ ಎಲ್ಲ ಕಾಲೇಜ್ ಹುಡುಗರಿಗೆ ಇವತ್ತು ಜಯಂತ್ ಕಾಯ್ಕಿಣಿ ಅವ್ರದ್ದು ಈ ಏನೋ ನಾಲ್ಕು ಫೋಟೋ ಜಾಸ್ತಿ ತೆಗೆಸ್ಕೊತಾ ಇದ್ರು, ಒಂದಷ್ಟು ಎಳೆದಾಡೋರು ಸಾರ್ದು, ಯಾಕಂದ್ರೆ ಅವ್ರು ಜನಪ್ರಿಯರು ಮುಂಚಿನಿಂದಲೂ ಎಳೆದಾಡ್ತಾ ಇದ್ರು. ಅನಿಸುತ್ತಿದೆ ಹೇಳಿ ಸರ್ ಅಂತ ಯಾರೋ ಕಿರ್ಚುವ ಅವ್ನ ತಲೆ ಮೇಲೆ ಒಂದ್ಸಲಿ ಅನಿಸುತ್ತಿದೆ ಹಾಡು ಅಂತ ಒಂದ್ಸಲಿ ಮೊಟಕ್ ಕೊಟ್ಟಿಂಗೆ ಇವಿಷ್ಟು ಸ್ಪೀಚ್ನ ಅವ್ರು ಹೇಳಿ ಕಾಲೇಜ್ ಹುಡುಗರು ಹೇಳಿಸ್ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿ ಬಿಡ್ತಾ ಇತ್ರಿ. ಆ ಕಾಲೇಜ್ ಹುಡುಗ ಹುಡುಗಿರಿಗೆ ಇದನ್ನ ತಲುಪಬೇಕು ಅಂತ ಕಾರ್ಯಕ್ರಮಗಳು ಅಂತ ನಿಜವಾಗ್ಲೂ ಇನ್ನೊಂದ್ರ ಚಾಮುಂಡೇಶ್ವರ ಮೇಲೆ ಆಣೆ ಮಾಡಿಸ್ಕೊಂಡಿದ್ದೆ ಪುಟ್ಟರಾಜ್ ಅವ್ರ ಹತ್ರ, ಇಲ್ಲಿ ರಂಗಮಂದಿರ ಮಾಡಿಸ್ಬೇಕು ಸರ್ ಅಂತ, ಕಟ್ಟೆ ಕಟ್ತೀನಿ ಅಂತ, ಅವ್ನು ಮಾಡ್ತೀನಿ ಅಂದ್ರು, ಮಾಡ್ಲಿಲ್ಲ. ಆದ್ರೆ ಯಾರೋ ಪುಣ್ಯಾತ್ಮರು ಒಂದು ಜನ ಸೇರ್ಕೊಂಡು ಸಾಹಿತ್ಯ ಪರಿಷತ್, ನನಗೇನು ಸಾಹಿತ್ಯ ಪರಿಷತ್ ಬಹಳ ದೊಡ್ಡ ಇದು ಅಂತ ಅನ್ಸಿಲ್ಲ, ಆದ್ರೆ ಅದು ಸಾಹಿತ್ಯ ಪರಿಷತ್ ಹೆಸರಲ್ಲಿ ಇಲ್ಲೊಂದು ಭವನ ಆಗಿ ನಾಲ್ಕು ಜನ ಕೂತ್ಕೊಂಡು ಮಾತಾಡೋಕೆ ಜಾಗ ಮಾಡ್ಕೊಂಡಿದ್ರಲ್ಲ, ಧನ್ಯವಾದ ಸ್ವಾಮಿ. ಒಳ್ಳೆ ಯಾರು ಎಲ್ಲೆಲ್ಲೋ ಅಲ್ಲಿ ಇರ್ಬೇಕಾಗಿತ್ತು ಅಂತ ಸದಾ ಅನ್ನಿಸ್ತದೆ. ಹಾಗಾಗಲಿ ಅಂತ ಆಶಿಸ್ತಾ, ಕೃಷ್ಣ ಒಂದೇ ಶಿಬಿರದಲ್ಲಿ ಒಂದೇ ದಿವಸ ಒಂದೇ ಕ್ಷಣದಲ್ಲಿ ನಾವು ಎಂಬತ್ತೆರಡು ಅಕ್ಟೋಬರ್ ಅಂತ ಅನ್ಕೋತೀನಿ, ಅವಾಗ ಮಂಡ್ಯದ ರಂಗತರಬೇತಿ ಶಿಬಿರದಲ್ಲಿ ಹಿಂಗೆ ಎಂಟ್ರಿ ತಗೊಂಡು ನಲ್ವತ್ತು ವರ್ಷ ಆಯ್ತು ಅನ್ಕೋತೀನಿ ಶಿಬ ಕೃಷ್ಣ.
ಮರ್ತಿದೆ.